ಎಷ್ಟೇ ಓಪನ್ ಮೈಂಡೆಡ್ ಆಗಿರ್ಬೋದು, when it comes to caste and religion ಒಂದಷ್ಟು ಕಾಂಪ್ಲಿಕೇಶನ್ಸ್ ಇರುತ್ತೆ. ಸೊ ಇಬ್ಬರು ಫ್ಯಾಮಿಲಿನಲ್ಲಿ ಆ ಬಗ್ಗೆ ಏನು ಚರ್ಚೆ ಆಯ್ತಾ, ಏನಾಯ್ತು?
ಚರ್ಚೆಗಳಾಗಿದೆ.
ಕಾಂಪ್ಲಿಕೇಶನ್ಸ್ ಅಂತ ನನಗೇನು ಅನಿಸಿಲ್ಲ ಸರ್. ನೀವು ಹೇಳ್ದಂಗೆ ಫ್ಯಾಮಿಲಿ ಅಂತ ಬಂದಾಗ ನಾನು ಇವರು ಒಟ್ಟಿಗೆ ಇರಬೇಕು, ನಮ್ಮ ಎರಡು ಫ್ಯಾಮಿಲಿ ಒಟ್ಟಿಗೆ ಇರಬೇಕು. ನಮಗೇನು ಪ್ರಾಬ್ಲಮ್ ಇಲ್ಲ ಅಂತಂದಾಗ ಇನ್ನೇನು ಪ್ರಾಬ್ಲಮ್ ಅಂತ ನನಗಂತೂ ಅನಿಸಿಲ್ಲ ಅದು. ಸೊ ಏನೂ ಇಲ್ಲ ಆ ಥರದ್ದೇನು.
ಮನೆಯಲ್ಲಿ ಚರ್ಚಿಸಿದಾಗ
We respect both religion and ಹಾಗಾಗಿ ಏನು ಅದು ಆ ಥರದ್ದೇನು ಡಿಫ್ರೆನ್ಸ್ ನನಗಂತೂ ಅನಿಸಿಲ್ಲ.
So
Same, same, sir. I think both of us respect each other's religion. So ನಮ್ಮ ಫ್ಯಾಮಿಲಿಯಲ್ಲೂ I think that wasn't a problem at all.
I think ಅದು ಕನ್ಸಿಡರೇಷನ್ ಬಂದಿಲ್ಲ, ಅದು ಯಾವತ್ತೂ ಥಾಟು ಬಂದಿಲ್ಲ ನಮಗೆ. ವ್ಯಕ್ತಿಯಾಗಿ ಇಂಪಾರ್ಟೆಂಟ್ ಆದ್ರು ಅಷ್ಟೇ. ಸೊ ಹಂಗೆ ಕನೆಕ್ಟ್ ಆಗಿದೆ.
ಇತ್ತೀಚಿನ ದಿನಗಳಲ್ಲಿ ನಾವು ಸುದ್ದಿಗಳೆಲ್ಲ ನೋಡಿದಾಗ ಈ ವಿಷಯಗಳು ತುಂಬಾ ಹೆಚ್ಚು ಚರ್ಚೆಗೆ ಬರ್ತವೆ ನೋಡ್ತಿದ್ರೆ, ಅದಕ್ಕೋಸ್ಕರ ಕೇಳಿದೆ.
ಸರ್, ನೀವು ಏನು ಮಾಡಿದ್ರೂ ಚರ್ಚೆಗೆ ಬರುತ್ತೆ ಸರ್. ಒಳ್ಳೇದು ಮಾಡಿದ್ರೆ ಕಮ್ಮಿ ಚರ್ಚೆ ಆಗುತ್ತೆ, ಬೇರೆದಾದ್ರೆ ಸ್ವಲ್ಪ ಜಾಸ್ತಿ ಚರ್ಚೆ ಆಗುತ್ತೆ. ಬಟ್ ನಾವಿರೋ ಫೀಲ್ಡಲ್ಲಿ ನಿಮ್ಮ ಚರ್ಚೆ ಆಗೇ ಆಗುತ್ತೆ ಸರ್. ಅದಕ್ಕೇನು ಅವಾಯ್ಡ್ ಮಾಡೋಕ್ಕಾಗಲ್ಲ. ಸೊ ಅದೊಂದು ಮಿನಿಮಲ್ ಇರುತ್ತೆ ಅಷ್ಟೇ. ನೀವು ಯಾವಾಗಲೂ ಲಾರ್ಜರ್ ಸೈಡ್ ಆಫ್ it ನೋಡಬೇಕು. ಸೊ ಹಾಗಾಗಿ ನನಗೇನದು ತುಂಬ ಎಫೆಕ್ಟ್ ಆಗಿಲ್ಲ ಸರ್.
ಸೋನಲ್ ಜಿ.
ಸೋನಲ್, ನಿಮಗೆ ಆ ಟೈಮ್ ಹೇಗೆ ಅನ್ಸಿತ್ತು ಅವ್ರಿಗೆ?